Hi friends, welcome back to Nisha cooking channel. ನೋಡಿರಿ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು chutney recipe ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಬಂದಿದೆ ಅಂತ ನೋಡ್ತಿರ್ಬೋದು. ಅಷ್ಟೇ ಟೇಸ್ಟಿಯಾಗಿ ಸೂಪರಾಗಿರುತ್ತೆ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಅಷ್ಟು ಟೇಸ್ಟಿಯಾದಂಥ chutney recipe ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಂದರೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆದಂಥ tomato ಕಾಯಿ ಚಟ್ನಿನ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗಾದರೆ ಈ chutney recipe ಹೇಗೆ ಮಾಡೋದು ಅಂತ ನೋಡಿರಿ. ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನಿಶಾ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿರಿ. ಆಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿದ್ರೆ ನಿಮಗೆ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಮೊದಲು ನೀವು ವಿಡಿಯೋಗಳನ್ನು ಈಸಿಯಾಗಿ ನೋಡ್ಬೋದು. ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿರಿ, ಹೇಗೆ ಮಾಡೋದು ಚಟ್ನಿನ ಅಂತ ನೋಡ್ಕೊಳ್ರಿ. ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಆದಂಥ ಒಂದು ಚಟ್ನಿನ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ನಾನು ಫಸ್ಟು tomato ಕಾಯನ್ನು ತೊಗೊಂಡಿದ್ದೀನಿ. ಹಣ್ಣು ತೊಗೊಳಕ್ಕೆ ಹೋಗಬೇಡ್ರಿ, ಕಾಯಿ ಇರಬೇಕು ಇದಕ್ಕೆ, ಅಂದರೆ ಇದ್ರ ಟೇಸ್ಟ್ ಬೇರೆ ಇರುತ್ತೆ. ಆಮೇಲೆ tomato ಕಾಯಿನ ಈ ಥರ ವಾಶ್ ಮಾಡಿ ತೊಗೊಳ್ರಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಳ್ರಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಳ್ರಿ. tomato ಕಾಯಿ ನಾವು ಜಾಸ್ತಿ ಯೂಸ್ ಮಾಡಬೇಕು, ಯಾಕಂದರೆ ನಮಗೆ ಕ್ಯಾಲ್ಸಿಯಮನ್ನು ಕೊಡುತ್ತೆ. tomato ಕಾಯಲ್ಲಿ ಕ್ಯಾಲ್ಸಿಯಂ ಜಾಸ್ತಿ ಇರುತ್ತೆ. ಆಮೇಲೆ ಸ್ಕಿನ್ನಿಗೆ ಕೂಡ ತುಂಬ ಒಳ್ಳೆಯದು, ಹೇರ್ ಗ್ರೋತಿಂಗ್ ಕೂಡ ಆಗುತ್ತೆ ಇದರಿಂದ. ಹಾಗಾದರೆ ಇದನ್ನು ನಾವು ಕಟ್ ಮಾಡ್ಕೊಂಬರೋಣ. ಇಲ್ಲಿ ನೋಡಿರಿ, tomato ನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ, ಕಾಯಿ tomato. ಈಗ ಇದನ್ನು ಹುರ್ಕೋಬೇಕು. ಹುರ್ಕೊಳ್ಳೋಕ್ಕೆ ನಾನಿಲ್ಲಿ ಫಸ್ಟು ತವಾನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಆಲ್ರೆಡಿ ಬಿಸಿ ಆಗಿದೆ. ನಾವು ಇದಕ್ಕೆ ಹೆಚ್ಚಿಗೆ ತೊಗೊಂಡಂಥ tomato ಕಾಯನ್ನು ಹಾಕೋಣ. ಆದಷ್ಟು ಕಾಯಿ ಇರೋ tomato ನ ಬಳಸ್ರಿ, ಅಂದರೆ ಟೇಸ್ಟು ಸೂಪರಾಗಿ ಬರುತ್ತೆ. ಇದು ಪೂರ್ತಿ ಗ್ರೀನ್ ಕಲರ್ ಇರುತ್ತಲ್ವ, ಆ ಥರ tomato ಕಾಯಿನ ಬಳಸಬೇಕು. ಒಂದು ದಿನ ಜಾಸ್ತಿ ಆದರೂ ಕೂಡ tomato ಹಣ್ಣಾಗ್ಬಿಡುತ್ತೆ ಅದು. ಸ್ವಲ್ಪ ಕಾಯಿ ಜಾಸ್ತಿ ಇರೋದನ್ನು ಬಳಸ್ರಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ಇದನ್ನು ಈ ಥರ ಫ್ರೈ ಮಾಡಿಕೊಡ್ರಿ. ಅದರಲ್ಲಿ ನೀರಿನಂಶ ಜಾಸ್ತಿ ಇರಬಾರ್ದು, ಹಾಗೆ ಫ್ರೈ ಮಾಡಿರಿ. ಕೆಂಪಿಗೆ ಫ್ರೈ ಮಾಡಿದ್ರೆ tomato chutney ಹಾಳಾಗಲ್ಲ ಬೇಗ. ನೀವು ಈ ಥರ ಫ್ರೈ ಮಾಡಿ chutney ಮಾಡಿಟ್ಕೊಂಡ್ರೆ ಒಂದು ವಾರದವರೆಗೂ ನೀವು ಸ್ಟೋರ್ ಮಾಡ್ಕೋಬೋದು, ಏನೂ ಕೆಡೋದಿಲ್ಲ, ಚೆನ್ನಾಗಿರುತ್ತೆ. ಈಗ ಒಂದು ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ tomato ನ ಫ್ರೈ ಮಾಡಿಕೊಳ್ರಿ. ನೀವು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೂ ಸಹಿತ ಈ ಚಟ್ನಿನ ತೊಗೊಂಡೋಗ್ಬೋದು, ಚೆನ್ನಾಗಿರುತ್ತೆ, ಬೇಗ ಕೆಡಲ್ಲ ಇದು. ಒಂದು 4-5 ದಿನ ಆದರೂ ಏನೂ ಆಗೋದಿಲ್ಲ.
ಅದಕ್ಕೇ ಈಗ tomato ನೋಡಿರಿ ಕೆಂಪಗೆ ಹುರಿರಿ. ಅಂದರೆ ಇಲ್ಲಿ tomato ನೋಡಿರಿ ಈ ಥರ ಬ್ರೌನ್ ಕಲರ್ ಆಗಬೇಕು, ಹಾಗೆ ಹುರ್ಕೋಬೇಕು. ಅಂದರೆ ಟೇಸ್ಟು ಚೆನ್ನಾಗಿ ಬರುತ್ತೆ ಅದರದ್ದು. ನೀವು ಹಸಿ ಬಿಸಿಯಾಗಿ ಹುರಿದ್ರೆ ಬೇಗ ಕೆಡುತ್ತೆ chutney. ಇದು ಮುದ್ದೆಗಂತೂ ಚೆನ್ನಾಗಿರುತ್ತೆ, ಉಪ್ಪಿಟ್ಟು, ದೋಸೆ, ಪೂರಿ ಜೊತೆ ಸಹಿತ ತಿನ್ಬೋದು. ನೋಡಿರಿ ಈ ಥರ ನೀರಿನ ಅಂಶ ಇರಬಾರ್ದು, ಹಾಗೆ ಫ್ರೈ ಮಾಡಿಕೊಡ್ರಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಒಂದು ಪ್ಲೇಟ್ಗೆ ಇದನ್ನು ಹಾಕಿ ಕಂಪ್ಲೀಟಾಗಿ ಕೂಲ್ ಆಗೋಕ್ಕೆ ಬಿಡೋಣ. ಪೂರ್ತಿ ತಣ್ಣಗಾಗಬೇಕು. ಇಲ್ಲಿ ಅಷ್ಟರೊಳಗೆ ನಾವು ಮತ್ತೆ ಹಸಿಮೆಣ್ಸಿನ್ಕಾಯಿನ ಹುರಿಯೋಣ. ಅದೇ ತವಕ್ಕೆ ಹಾಕಿ ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕ್ರಿ, ಅಂದರೆ ಆ್ಯಸಿಡಿಟಿ ಆಗೋದಿಲ್ಲ. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ರಿ. ನಾನು ಸ್ವಲ್ಪ ಜಾಸ್ತಿ ಖಾರ ಮಾಡ್ತೀನಿ, ಹಾಗಾಗಿ ಖಾರನ ಮೆಣಸಿನ್ಕಾಯಿ ಜಾಸ್ತಿ ಹಾಕಿದ್ದೀನಿ. ನೀವು ಒಂದು ಎರಡು ಮೂರು ಖಾರ ಕಡಿಮೆ ತಿನ್ನೋರಿದ್ದರೆ ಒಂದು ಎರಡು ಮೂರು ಹಾಕ್ಬೋದು. ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ಥರ ಫ್ರೈ ಮಾಡಿರಿ. ಹುರಿದು ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ನೋಡಿರಿ, ಎರಡು ಹಸಿಮೆಣ್ಸಿನ್ಕಾಯಿ ಮತ್ತು tomato ಚೆನ್ನಾಗಿ ಹುರಿದು ತೊಗೊಂಬಂದಿದ್ದೀವಿ, ಕಂಪ್ಲೀಟಾಗಿ ಕೂಲಾಗಿದೆ. ಇದಕ್ಕೆ ನಾವೀಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚಟ್ನಿಗೆ ಬೇಕಾದಷ್ಟು ಈಗ ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿರಿ. ಆಮೇಲೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಡ್ರಿ, ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಸೊಪ್ಪು ಹಸಿದಾಗೆ ಹಾಕಿರಿ, ಅದನ್ನು ಹುರಿಯೋ ಅವಶ್ಯಕತೆ ಏನಿಲ್ಲ. ಹಸಿದು ಹಾಕಿದ್ರೇ ತುಂಬ ರುಚಿಯಾಗಿರುತ್ತೆ. ಆಮೇಲೆ ಈಗ ಇದನ್ನು ನೈಸಾಗಿ ಗ್ರೈಂಡ್ ಮಾಡ್ಕೊಂಬರ್ಬೇಕು. ಇದಕ್ಕೆ ಒಂದು ಅರ್ಧ ಕಪ್, ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಹಾಕಿರಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಅಂದರೆ tomato ಕಾಯಿ ಹುಳಿ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಬೆಲ್ಲ, ರುಚಿಗೆ ಬೆಲ್ಲ ಹಾಕಿ ಇದನ್ನು ಈಗ ಜಾರಿಗೆ ಹಾಕ್ಕೊಂಬಿಟ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿರಿ, ಮಿಕ್ಸಿ ಜಾರ್ನಲ್ಲಿ ಹಾಕಿ ನೀವು ರುಬ್ಬೋದಿದ್ದರೆ ರುಬ್ಬಬೋದು, ರುಬ್ಬಿದ್ರೆ ಇನ್ನೂ ಟೇಸ್ಟಾಗಿರುತ್ತೆ. ಆಮೇಲೆ ಅದು ಕೂಡ ಬೇಗ ಕೆಡಲ್ಲ. ಈಗ ನೈಸಾಗಿ ಗ್ರೈಂಡ್ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಅಷ್ಟೇ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಮಾಡ್ಕೊಂಡು ತಿಂದು ನೋಡಿರಿ. ಇಷ್ಟ ಆದರೆ ನಾನು ಹೇಳ್ದಂಗೆ ಲೈಕ್ಸ್ ಆ್ಯಂಡ್ ಶೇರ್ ಮಾಡಿಕೊಳ್ರಿ. ಮತ್ತು.